ಎಲ್ಲಿಗೆ ಬಂತು 47ರ ಸ್ವತಂತ್ರ? ಕುರಿಗಾಯಿಗಳ ಗೋಳು ಕೇಳಲಿಲ್ಲ. ಬದುಕನ್ನು ಕಟ್ಟಿಕೊಂಡ್ರಂತ ಕುರಿಗಾಯಿಗಳ ಮೇಲೆ ಹಲ್ಲೆ ನಿಲ್ಲಲಿಲ್ಲ ಅಂತ ಇವತ್ತು ನಾವು ಭವ್ಯ ಭಾರತ ದೇಶಕ್ಕೆ ಸ್ವತಂತ್ರ ಬಂತು, ಆಜಾದಿ ಬಂತು ಅಂತೇಳಿ ಕನಸು ಕಾಣ್ತಾ ಇದೀವಿ. ಸಂಪೂರ್ಣವಾಗಿ ಹದಗೆಟ್ಟದ ಬಂಧುಗಳೇ, ಇವತ್ತು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಇವತ್ತು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಹೆಸರು ಬಳಕೆ ಮಾಡಿಕೊಂಡು ಕುರುಬ ಸಮಾಜ ಮತವನ್ನು ಪಡಿತೀರಿ. ನಿಮಗೆ ನಾಚಿಕೆ ಬರಬೇಕು, ಶರಮ್ ಬರಬೇಕು. ಇವತ್ತಿನ ಆಳಂದ ತಾಲೂಕಿನ ಶಾಸಕರ ಬಿ.ಆರ್. ಪಾಟೀಲ್ ರವರು ಇವತ್ತು ಯಾಕೆ ಆಕ್ರೋಶ ಹೊರ ಹಾಕ್ತೀವಪ್ಪ ಅಂದ್ರ, ನಿಮ್ಗೆ ಓಟ್ ನಮ್ಮಲ್ಲಿ ತೊಡಿರಿ. ಇವತ್ತು ಯಾವ್ದೇ ಬೋಣಿಗೆ ಮಾಡ್ಬೇಕಂದ್ರೆ ಕುರುಬ ಸಮಾಜ ಇರ್ಬೇಕು, ಕುರಿಗಾಯಿಗಳು ಬೇಕು. ಯಾಕ? ಅವ್ರು ಸುಳ್ಳು ಹೇಳಲ್ಲ, ಅವ್ರ ದೈವ ಭಕ್ತರು. ಅವ್ರು ಒಂದ್ ಮಾತು ಕೊಟ್ರಂದ್ರ ಅವ್ರು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರ. ಅಂತವ್ರು ಇವತ್ತು ತಲವಾರ್ ತಗೊಂಡ್ ನಿಮ್ ತಾಲೂಕಿನ ಕರೆದಾರ ದವಾಖಾನೆಗೆ ಭೇಟಿ ಕೊಡ ಅಂದ್ರೆ ನೀ ಅಂತ ಶಾಸಕಿದಪ್ಪ ನೀನು, ನಾಚಿಕಾಗಲ್ಲ ನಿನಗೆ? ಅಲ್ಲದೆ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಯಾವುದೋ ದೊಡ್ಡ ಸಮಾಜದ ಮೇಲೆ ಹಲ್ಲೆ ಆದ್ರೆ, ಅನ್ಯಾಯ ಆದ್ರೆ ತಕ್ಷಣವೇ ಇಮಿಡಿಯೇಟ್ ಆಕ್ಷನ್, ಇವತ್ತು ಅರೆಸ್ಟ್ ಮಾಡ್ರಿ, ಆರೋಪಿನ ಬಂಧಿಸಿರಿ ಅಂತ ಹೇಳ್ತೀರಿ. ಇವತ್ತು ಜೀವಾಗಿ ತಪ್ಪಂದ್ರೆ ಯಾರಪ್ಪ ಕೊಡ್ತೀರಿ ನೀವು? ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಏನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ 2025ಕ್ಕ ಏನು ಸಂಪೂರ್ಣ ಅಖಂಡ ಕರ್ನಾಟಕ ಕುರಿಗಾಯಿಗಳ ಹೋರಾಟ ಮಾಡಿಕೊಂಡು ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿ ಮಾಡಿದ್ರು. ಹೋರಾಟ ಮಾಡಿದ್ವಿ, ಮನವಿ ಪತ್ರ ಸ್ವೀಕರಿಸಿ ಬಿಲ್ ಕೂಡ ಮಾಡಿದ್ರು. ಆದ್ರೆ ಇವತ್ತಿನ ಮೇಲೆ ಕುರಿಗಾಯಿಗಳ ಮೇಲೆ ನಿರಂತರವಾಗಿ ಹಲ್ಲೆ ಶೋಷಣೆ ಇವತ್ತು ತಡೆಗಟ್ಟಲು ಇಲ್ಲಿನ ಕಲಬುರಗಿ ಜಿಲ್ಲಾಡಳಿತ ಮತ್ತು ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು ಸಂಪೂರ್ಣ ವಿಫಲ ಆಗ್ಯಾರ. ಇದು ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಬಂಧುಗಳೇ. ಯಾಕೆ ನಾಚಿಕೆ ಆಗ್ಬೇಕಂದ್ರೆ ಇವತ್ತು ವಿಚಾರ ಮಾಡ್ರಿ ನೀವು. ಇವತ್ತಿನ ದಿವಸ ನೀವು ಇವತ್ತು ರಾಜಕಾರಣ ಮಾಡ್ತದ್ರಿ, ಅಧಿಕಾರಿಗಳು ಸರ್ಕಾರಿ ನೌಕರಿ ಮಾಡ್ತದ್ರ, ನಮ್ಮ ಹಕ್ಕುಗಳು ನಾವು ಕೇಳಿದ್ರ ಇವತ್ತ ಒಂದ್ ಊರಿಗೆ ಹೋಗ್ಬೇಕಾದ್ರೆ ನೀವು ಹೊಡಿತೀರಂದ್ರ ಇದು ನಿಮ್ಮ ಮನೆಗೆ ಪಾಲ ಕೇಳಕ್ ಬಂದಿದ್ದೇವೆ ನಾವು. ನಾವು ಅಧಿಕಾರಿ ಗೊತ್ತ ಹೇಳ್ತಾರ, ಸುಮ್ನೆ ಬರ್ಲಿಲ್ಲ ಸ್ವಾತಂತ್ರ್ಯ. ನಾವು ನಿಮ್ಮ ಕುರ್ಜಿ ಮೇಲೆ ಕೂರ್ಸಿದ್ದು ಗೊತ್ತದ, ಕುರ್ಜಿ ಇಳಿಸಿ ಮನೆಗೆ ಕಳ್ಸೋದು ಗೊತ್ತದ ಅಂತೇಳಿ ಈ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ಕೊಡ್ತಿದೀವಿ. ನಮಗ್ ಪೆನ್ ಹಿಡಿಯೋದ್ನು ಗೊತ್ತದ, ನಮ್ ಕೈಯಾಗ ಹಿಂದಕ್ಕ ಸ್ವತಂತ್ರ ಪಡಿಲಾಕ ನಾವ್ ಯಾವ ರೀತಿ ಆಯುಧ ಹಿಡ್ಕೊಂಡು ಬ್ರಿಟಿಷರಿಗೆ ಒದ್ದು ಓಡಿಸಿವಲ್ಲ, ಹಂಗ ನಿಮಗ ಶಾಶ್ವತವಾಗಿ ಮನೆ ಕೂರ್ಸ ಅಂತ ತಾಕತ್ತು ಕುರಿಗಾಯಿಗಳಿಗೆ ಮತ್ತು ಕುರುಬರಿಗೆ ಅಂತ ಹೇಳಿ ವೇದಿಕೆ ಮತ್ತು ಮುಖಾಂತರ ನಾನು ಸಂದೇಶ ಕೊಡ್ತಾ ಇದೀನಿ. ಅಲ್ಲದೆ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಅರಣ್ಯ ಸಚಿವರು ಸನ್ಮಾನ್ಯ ಶ್ರೀಯುತ ಈಶ್ವರ್ ಖಂಡ್ರೆ ಸಾಹೇಬ್ರು ಎಚ್ಚರಗೊಳ್ಳಬೇಕು. ಸುಮಾರು ಇವತ್ತು ನಮ್ಮ ಭಾಗದಲ್ಲಿ ಏನ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಇವತ್ತು ಗೋಮಾಳ ಗೈರಾಣಿ ಏನಂತೆಲ್ಲ ಕರಿತಾ ಇದೀವಲ್ಲ, ನಿಮ್ಮ ಕಂದಾಯ ಇಲಾಖೆ ಇವತ್ತು ಸಂಪೂರ್ಣವಾಗಿ ಬೇರೆದವ್ರಿಗೆ ಹೆಸರು ಮಾಡಲು ಮುಂದಾಗಿದ್ದಾರೆ. ಇದನ್ನು ಕೂಡ ತಡಿಬೇಕು ಅಂತ ಹೇಳಿ ಈ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ರೆ. ವಿಶೇಷವಾಗಿ ಏನ್ ಹಲ್ಲೆ ಆಗಿರುವ, ಆದ್ರೆ ಇವತ್ತಿನ ದಿವಸ ನಾವು ನಾವು ಬದುಕನ್ನ ಆಧಾರವಾಗಿ ಇಟ್ಕೊಂಡಿರುವಂತ ಕುರಿಗಳನ್ನ ಮೈಸಿಕೊಂಡು ಅಡವಿಗೆ ಹೋದಾಗ ಅರಣ್ಯ ಅಧಿಕಾರಿಗಳ ಇವತ್ತು ಶೋಷಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾವ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಖಜೂರಿ ಗ್ರಾಮದಲ್ಲಿ 9/2/2026ರಂದು ಮಧ್ಯಾಹ್ನ ಸುಮಾರು ನೀರು ಕುಡಿಯಕ್ ಹೋದಂತ ಕುರಿಗಳನ್ನ ಒಡೆಯಾಗ ಕುರಿಗಾಯಿಗನೇ ಹಲ್ಲೆ ಮಾಡ್ತಾರಂದ್ರ ಈ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ಕಾನೂನು ಇವತ್ತು ಅಂತ ಏನ್ ಪಾಂಡು ಖಜೂರಿ ಗ್ರಾಮದ ಹಳ್ಳಿಯಾದಂತ ಕುರಿಗಾಗಿ ಭೇಟಿ ಇವತ್ತಿನ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರು ಭೇಟಿ ಕೊಟ್ಟು ಸಾಂತ್ವನ ಹೇಳ್ಬೇಕು. ವಿಶೇಷವಾಗಿ ಆಳಂದ್ ತಾಲೂಕಿನ ಶಾಸಕರು ಅವರ ಶಾಸಕರ ಅನುದಾನದಲ್ಲಿ ವಿಶೇಷವಾಗಿ ಅವರಿಗೆ ಇವತ್ತು ಅವರಿಗೆ ಪರಿಹಾರ ಕೊಡ್ಬೇಕಂತೇಳಿ ಈ ಹೋರಾಟದ ಕಾಳಗಿ ತಾಲೂಕಿನ ಇವತ್ತು ರೇವಣಸಿದ್ದಪ್ಪ ಅಣಕಲ್ ಅವರು, ಹನುಮಂತ್ ಬೆಂಕಿ ಅವರು, ಅರ್ಜುನ್ ಪೂಜಾರಿ ಅವರು, ರವೀಂದ್ರ ಪೂಜಾರಿ ಅವರು, ಮತ್ತೆ ಹನುಮಂತ್ ಪೂಜಾರಿ ಅವರು, ವಿಶ್ವ ಅವರು, ಕಿರಣ್ ಅವರು, ಏನ್ ಕಾಳಗಿ ತಾಲೂಕಿನ ಸಮಸ್ತ ನನ್ನ ಕುಲಬಂಧು ಕೂಡ್ಕೊಂಡು, ಕುರಿಗಾಯಿಗಳು ಕೂಡ್ಕೊಂಡು, ವಿಶೇಷ ಮಂಜುಳಕ್ಕ ಚುಂಚಳಿ ಅವರು ಕೂಡ್ಕೊಂಡು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ. ಮಾತಾಡಲು ಅವಕಾಶ ಕೊಟ್ಟರಂತ ತಮ್ಮೆಲ್ಲರಿಗೂ ವಂದಿಸಿ.